Sir ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಸೋಮನಾಥ್.
ಸೋಮನಾಥ್. ಓಕೆ, ಸೋಮನಾಥ್ ಅವರಿಗೆ ಮೊದಲನೇ ಪ್ರಶ್ನೆ ರಾಮಾಯಣದ ಬಗ್ಗೆ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಈ ರೀತಿಯಾಗಿರುತ್ತದೆ. ರಾಮಾಯಣದಲ್ಲಿ ರಾಮನ ಶತ್ರು ಯಾರು?
ರಾಮನ ಶತ್ರುವು ರಾವಣಾಸುರಡು.
ಯಾರು?
ರಾವಣಾಸುರ.
ಅದ್ಭುತವಾಗಿ ರಾಮಾಯಣದಲ್ಲಿ ರಾಮನ ಶತ್ರು ಅಬ್ವಿಯಸ್ಲಿ ರಾವಣ ಆಗಿರ್ತಾನೆ. ಮೊದಲನೇ ಪ್ರಶ್ನೆ ಸರಿಯಾಗಿದೆ. ಇನ್ನು ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು, ಲಂಕೆಗೆ ಸೇತುವೆಯನ್ನು ನಿರ್ಮಿಸಿದ ರಾಮನ ನಿಷ್ಠಾವಂತ ವಾನರ ಭಕ್ತ ಯಾರು?
ಹನುಮಂತುಡು.
ಯಾರು ಹೇಳಿ?
ರಾಮನ ಭಕ್ತಡ.
ರಾಮನ ಭಕ್ತ ಯಾರು?
ರಾಮನ ಭಕ್ತ.
ಹಾ, ಆಪ್ಷನ್ ಬೇಕಾ?
ಆಪ್ಷನ್ಸ್.
ಓಕೆ, ಆಪ್ಷನ್ ಬಂದ್ಬಿಟ್ಟು ನಿಮಗೆ ಎ ನಳ, ವಾಲಿ, ಸುಗ್ರೀವ, ಯಾರು ಇಲ್ಲ.
ವಾನರ ಭಕ್ತ.
ವಾನರ ಭಕ್ತ ವಾಲಿ.
ವಾಲಿ.
ಗೆಸ್ಸಾ ಇಲ್ಲ ಪರ್ಫೆಕ್ಟ್ ಆನ್ಸರಾ?
ಎಸ್.
ಗೆಸ್. ಓಕೆ, ನಿಮ್ಮ ಗೆಸ್ ತಪ್ಪಾಗಿದೆ. ಆನ್ಸರ್ ಬಂದ್ಬಿಟ್ಟು ನಳ ಆಗಿರ್ತಾರೆ. ಓಕೆ, ಇದ್ರ ಬಗ್ಗೆ ನೀವು ತಿಳ್ಕೊಬೋದು ಮುಂದೆ. ಮೂರನೇ ಪ್ರಶ್ನೆ, ರಾವಣನನ್ನು ಸೋಲಿಸಲು ಶ್ರೀರಾಮನು ಉಪಯೋಗಿಸಿದ ಆಯುಧದ ಹೆಸರೇನು?
ಆಪ್ಷನ್ಸ್.
ಆಪ್ಷನ್ ಕೊಡ್ಲಾ? ಬ್ರಹ್ಮಾಸ್ತ್ರ, ತ್ರಿಶೂಲ, ಪಾಶುಪತಾಸ್ತ್ರ, ಯಾವುದು ಅಲ್ಲ.
Brahmastra.
ಬ್ರಹ್ಮಾಸ್ತ್ರ. ಹೇಗೆ?
Somewhere I listen.
Yeah, it's a perfect and correct answer. And ಮೂರು ಕ್ವಶನ್ಗಳಲ್ಲಿ ಎರಡನ್ನ ಸರಿ ಹೇಳಿದ್ದೀರಾ, ಒಂದು ತಪ್ಪು ಹೇಳಿದ್ದೀರಾ. ಇನ್ನು ರಾಮಾಯಣದ ಕಥೆಗಳನ್ನು ಮಹರ್ಷಿ ವಾಲ್ಮೀಕಿಗೆ ಹೇಳಿದವರು ಯಾರು? ಆಪ್ಷನ್ ಇಲ್ಲ.
Option
option ಬಂದ್ಬಿಟ್ಟು ಶಿವ, ಬ್ರಹ್ಮ, ನಾರದ ಋಷಿ, ಯಾರು ಇಲ್ಲ.
Narada Rishi.
Narada ಋಷಿ. ಈ ನಾಲ್ಕು ಕ್ವಶನ್ಗಳಿಗೆ ಮೂರನ್ನ ಸರಿ ಹೇಳಿದ್ದೀರಾ. ಓಕೆ, ಲಾಸ್ಟ್ ಕ್ವಶನ್ ಎದಕ್ಕೆ ಹೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಒಂದು ಸಣ್ಣ ಒಂದು ಬಹುಮಾನ ಇದ್ದೇ ಇದೆ. ಈ ಕೆಳಗಿನವಲ್ಲಿ ಯಾವುದು ರಾಮಾಯಣದ ಭಾಗವಾಗಿದೆ? ಮೊದಲನೇ ಬಾಲಕಾಂಡ, ಕಿಷ್ಕಿಂಧ ಕಾಂಡ, ಅರಣ್ಯಕಾಂಡ, ಮೇಲಿನವು ಎಲ್ಲವೂ ಸರಿಯಾಗಿದೆ. ಕರೆಕ್ಟ್. ಹೆಂಗೆ ಅದ್ರ ಬಗ್ಗೆ ಒಂದು ಸಣ್ಣ ನಾಲೆಡ್ಜ್ ಏನಾದ್ರು ಇದೆಯಾ?
Yes, in my childhood time, Ramayana lesson is there.
ಹಾ, so that oh okay.
In 10th class, <laughs> I know.
ಅದೇ ನೀವು ಕೊನೆ ಪ್ರಶ್ನೆನ ಸರಿಯಾಗಿ ಹೇಳಿದ್ದೀರಾ ಅಂತ ಹೇಳೋಕ್ಕೂ ಮುಂಚೆ ಕರೆಕ್ಟಾಗಿ ಹೇಳಿದ್ದೀರಾ. ಇವ ಅಂದ್ರೆ 5 ಪ್ರಶ್ನೆಗಳಿಗೆ 4 ಸರಿಯಾದ ಉತ್ತರ ಹೇಳಿ ಈ ಒಂದು ಕ್ವಶನ್ ಮುಗಿಸ್ತಾ ಇದ್ದೀವಿ. ಈ ಪಾರ್ಟಿಸಿಪೇಟ್ ಮಾಡೋಕ್ಕೆ ತುಂಬಾನೇ ಧನ್ಯವಾದಗಳು. ಆ್ಯಂಡ್ ನಮ್ಮ ಪೇಜ್ನ ಫಾಲೋ ಮಾಡಬೇಕು. ಜಾಸ್ತಿ ಒಂದು ಆನ್ಸರ್ನ ಹೇಳಿದಂತಹ ಸೋಮನಾಥ್ ಅಲ್ಲ, ಸೋಮನಾಥ್ ಅವರಿಗೆ ಒಂದು ಸಣ್ಣ ಒಂದು ನಮ್ಮ ಕಡೆಯಿಂದ ಗಿಫ್ಟು. ಇದೇ ರೀತಿ ಹಿಂದೂ ಪುರಾಣಗಳನ್ನ ಎಲ್ಲರಿಗೂ ತಿಳಿಸಿ, ನೀವು ಹೇಗೆ ತಿಳ್ಕೊಂಡಿದ್ರು ಹಾಗೆ ಅಂತ ಹೇಳ್ಕೊಂತ ಸಣ್ಣ ಗಿಫ್ಟ್.